ನೀನೆ ಮೊದಲು ನೀನೇ ಕೊನೆ ಬೇರೆ ಯಾರು ಬೇಡ ನನಗೆ ಉಸಿರು ಇರುವ ಕೊನೆಯವರೆಗೂ ಇರಲೇಬೇಕು ನಿನ್ನ ಜೊತೆಗೆ ನನ್ನನ್ನು ಪ್ರೀತಿಸು ಒಂದು ಬಾರಿ ನಿನ್ನೆಲ್ಲ ಪ್ರೀತಿಯ ನನಗೆ ತೋರಿ ಆ ಏಳು ಜನ್ಮದ ಪ್ರೀತಿಗೇದು ಮೊದಲ ದಿವಸ ನೀನೆ ಮೊದಲು ನೀನೇ ಕೊನೆ ಬೇರೆ ಯಾರು ಬೇಡ ನನಗೆ ನೀನಿರುವುದು ನನಗೆ ನಾನೂ ಇರುವುದು ನಿನಗೆ ನಮ್ಮಿಂದ ಇನ್ನು ಪ್ರೀತಿ ಬೆಳೆಯಲಿ ಆಕಾಶದ ತುದಿಗೆ ಕಡಲೂ ಇರುವುದು ಅಲೆಗೆ ಮಳೆಯೂ ಇರುವುದು ಇಳಗೆ ಎದೆಯಲ್ಲಿ ಇನ್ನು ಜೀವ ಉಳಿದಿದೆ ನಿನ್ನ ಒಲವಿನ ಕರೆಗೆ ಆಮಂತ್ರಿಸು ನನ್ನ ನಿನ್ನ ಪ್ರೀತಿಯ ಅರಮನೆಗೆ ಕಾದಿರಲಿ ನನಗೊಂದು ಅಂಬಾರಿ ಮೆರವಣಿಗೆ ನಿನ್ನಿಂದಲೇ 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 ಎಲ್ಲ ನಿನ್ನಿಂದಲೇ ಆ ಏಳು ಜನ್ಮದ ಪ್ರೀತಿಗೆ ಇದು ಮೊದಲ ದಿವಸ ಜೀವ ಹೋದರೂನು ಈ ಜೀವಕ್ಕೆ ಜೀವ ನೀನು ಸಾಕೆನ್ನುವಂತೆ ಪ್ರೀತಿಸಬೇಕು ಸಾಯುವವರೆಗೂ ನಾನು ಪ್ರತಿಯೊಂದು ಹೆಜ್ಜೆಯು ನನ್ನ ನಿನ್ನ ಹತ್ತಿರ ತಂದು ಬಿಡಲಿ ನೀ ಎಲ್ಲೆ ಹೋದರೂ ನನ್ನ ಜೊತೆಗೆ ನಿನ್ನ ನೆರಳೇ ಬರಲಿ ಮನಸಾರೆ ನಿನ್ನನ್ನು ನಾವು ಒಪ್ಪಿಕೊಂಡಿರುವೆ ನಿನ್ನನ್ನೇ ನೋಡುತ್ತಾ ಮೌನಿಯಾಗಿರುವೆ ನಿನ್ನಿಂದಲೇ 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 ಎಲ್ಲ ನಿನ್ನಿಂದಲೇ ಆ ಜನ್ಮದ ಪ್ರೀತಿಗೆ ಇದು ಕೊನೆಯ ದಿವಸ ನೀನೆ ಮೊದಲು ನೀನೆ ಕೊನೆ ಬೇರೆ ಯಾರು ಬೇಡ ನನಗೆ ಉಸಿರು ಇರುವ ಕೊನೆಯವರೆಗೂ ಇರಲೇಬೇಕೋ ನಿನ್ನ ಜೊತೆಗೆ ನನ್ನನ್ನು ಪ್ರೀತಿಸು ಒಂದು ಬಾರಿ ನಿನ್ನೆಲ್ಲ ಪ್ರೀತಿಯ ನನಗೆ ತೋರಿ ಆ ಏಳು ಜನ್ಮದ ಪ್ರೀತಿಗೆ ಇದು ಮೊದಲ ದಿವಸ